ನಗುವಾಗ ಇಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿಮ್ಮ ನಡೆಸಿ ನಲಿವಾಗ ನಗುವೆ ವಿಕಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ನೀನೆಲ್ಲಿ ನಡೆವೆ ದೂರ.
ಜಗನ್ಮಾತೆ, ಸಕಲರನ್ನು ಕಾಪಾಡುವ ಜಗದೀಶ್ವರಿ ಅಂಬಾ ಭವಾನಿ, ಎಲ್ಲರನ್ನೂ ಕಾಪಾಡೋ ನೀನು ನನ್ನನ್ನು ಯಾಕಮ್ಮ ನಿನ್ನ ಕಣ್ಣಿಗೆ ಕಾಣ್ತಾ ಇಲ್ಲ, ಯಾಕೆ ಕಾಣ್ತಾ ಇಲ್ಲ? 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ನನ್ನ ಕಂದ ನನ್ನನ್ನು ಒದ್ದು ಮನೆಯಿಂದ ಹೊರನೂಕಿದ. ಅದು ಅವನ ಸ್ವಂತ ಬುದ್ಧಿಯಿಂದ ಅಲ್ಲ, ಕಂಡವರ ಮಾತಿಗೆ ಮರುಳಾಗಿ. ಪಾಪ ನನ್ನ ಮಗ ಹೆತ್ತ ತಾಯಿಯನ್ನ ಮನೆಯಿಂದ ಹೊರನೂಕಿ ಮಹಾರಾಜನಂತೆ ಮೆರಿಬೇಕು ಅಂತ ಕನಸು ಕಾಣ್ತಾ ಇದ್ದಾನೆ. ಮೆರಿಲಿ ನನ್ನ ಮಗ ಮಹಾರಾಜನಾಗಿ ಮೆರೆದ್ರೆ ಅದನ್ನ ನೋಡಿ ಸಂತೋಷ ಪಡುವ ಜೀವ ಅಮ್ಮ ಇದು ಜೀವ. ಹೆತ್ತ ಮಗನಿಗೆ ಯಾವ ತಾಯಿಯೂ ಕೇಡು ಬಯಸೋದಿಲ್ಲ, ಬಯಸೋದಿಲ್ಲ. ಕಂದ, ನೀನು ಎಲ್ಲೇ ಇರು, ಹೇಗೆ ಇರು, ನೀನು ಚೆನ್ನಾಗಿದ್ರೆ ಆ ನಿನ್ನ ನೆರಳನ್ನ ನೋಡಿ ನಾನು ಸಂತೋಷ ಪಡ್ತೀನಮ್ಮ, ಸಂತೋಷ ಪಡ್ತೇನೆ.
ಆಸೆಗಳ ಲೋಕದಲ್ಲಿ ಕತೆಗಳ ಬರೆದಂತ ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂತ ಬದುಕೇ ಒಂದು ಕಾವ್ಯ. ಜೀವ ತತ್ತರಿಸಿ ಮಂಜಾಯ್ತು ಪ್ರೀತಿ ಕಣ್ಣುಗಳು, ಜೀವ ತತ್ತರಿಸಿ ಮಂಜಾಯ್ತು ಪ್ರೀತಿ ಕಣ್ಣುಗಳು. ಮರದೆಯ ಹೃದಯ ಅಳ ಮರುಳ ಹಾಡು ಎದೆಯಲ್ಲಿ ವಿಷಯ ಭೂಕಂಪನ. ಮಾತು ತಪ್ಪಿದನು ಏನಾಯ್ತು ಕಂಡ ಕನಸುಗಳು. ಜೀವ ತತ್ತರಿಸಿ ಮಂಜಾಯ್ತು ಪ್ರೀತಿ ಕಣ್ಣುಗಳು. ಮಾತು ತಪ್ಪಿದನು ಏನಾಯ್ತು ಕಣ್ಣಿಸಿ ಮಂಜಾಯ್ತು ಪ್ರೀತಿ ಕಣ್ಣುಗಳು. ಮರತೆಯ ಹೃದಯವು ಅಳುವ ಹಾಡು ಕಂಬವು. ಮಾತು ತಪ್ಪಿದನು ಏನಾಯ್ತು ಕಂಡ ಕನಸುಗಳು. ಜೀವ ತತ್ತರಿಸಿ ಮಂಜಾಯ್ತು ಪ್ರೀತಿ ಕಣ್ಣುಗಳು. ಜೀವ ತತ್ತರಿಸಿ ಮಂಜಾಯ್ತು ಪ್ರೀತಿ ಕಣ್ಣುಗಳು. ಆ
ಮಾ ಮಾ ಎಲ್ಲಿದ್ಯಮ್ಮ? ಆ ಮಾ ಎಲ್ಲಿದ್ಯಮ್ಮ? ಅಮ್ಮ ನಂಗೆ ಅಪ್ಪ ಅಮ್ಮ ಯಾರಿಲ್ಲ, ನಾನು ಏನಿಲ್ಲ ಪರದೇಶಿ. ಉಚ್ಚಾನ ಏ ಏ ಏ ಸೌಪರ್ಣಿಕಾ, ನಾನು ನೀನು ಮದುವೆಯಾಗಿ ಒಂದೇ ಕಡೆ ಕುಂತ ಊಟ ಮಾಡೋಣ. ಏ ಏ ಬೇಡ ಇಲ್ಲಿ ಅಮ್ಮ ಅಮ್ಮ ಇದ್ದಾರೆ, ಅಲ್ಲೋಗುವ ಅಲ್ಲೋಗುವ ಬಾ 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 ಸೌಪರ್ಣಿಕಾ ಬಾ. ಅಮ್ಮ ಹೊಟ್ಟೆ ತುಂಬಾ ಹಸಿತಿದೆ. ಊಟ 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 ಬೇಕು. ಸೌಪರ್ಣಿಕ, ನಂಗೆ ಊಟನೂ ಕೊಡಲ್ವಾ? ಬಾ ಸೌಪರ್ಣಿಕ, ಬಾ ಸೌಪರ್ಣಿಕ, ಬಾ.
ಊರೆಲ್ಲ ಅಲೆದ್ರೂ ಹಿಡೀ ಅನ್ನ ಸಿಗ್ಲಿಲ್ಲ ನನಗೆ. ಏನ್ ಮಾಡೋಕ್ಕಾಗತ್ತೆ? ನನ್ನ ಮಗ ನನ್ನನ್ನು ಮನೆಯಿಂದ ಹೊರ ಹಾಕದಾಗ್ಲೇ ನಾನು ಸತ್ತು ಹೋಗಿದ್ರೆ ಇವತ್ತು ಈ ಭಿಕ್ಷೆ ಬೇಡೋ ಸ್ಥಿತಿ ನನಗೆ ಬರ್ತಾ ಇರ್ಲಿಲ್ಲ, ನನಗೆ ಬರ್ತಾ ಇರ್ಲಿಲ್ಲ. ಕಂದ, ನಾನು ಭಿಕ್ಷೆ ಬೇಡಿದ್ರು ಪರವಾಗಿಲ್ಲ ಕಣೋ, ನೀನೆಲ್ಲೇ ಇದ್ರು ನೆಮ್ಮದಿಯಾಗಿ ಸುಖವಾಗಿ ಸಂತೋಷವಾಗಿರ್ಬೇಕನ್ನೋದೇ ಈ ತಾಯಿ ಬಯಸ್ತಾಳಪ್ಪ, ಈ ತಾಯಿ ಬಯಸ್ತಾಳೆ. ಅವರಿವರ ಮನೆಯಿಂದ ಬೇಡಿ ಬಂದ ಮೃಷ್ಟಾನ್ನ ಅಂತ ತಿಳ್ಕೊಂಡು ಇದನ್ನೇ ಊಟ ಮಾಡ್ತೀನಿ. ಇದೇನಿದು?
ಊಟ
ಯಾರು ಊಟ ಊಟ ಅಂತ ಕೇಳ್ತಾ ಇದ್ದಾರಲ್ಲ? ಅವನು ನನ್ನಂತೆ ಒಬ್ಬ ಭಿಕ್ಷುಕ ಆಗಿರ್ಬೇಕು ಅನ್ಸುತ್ತೆ. ಪಾಪ, ಹಸಿವು ಅದೆಷ್ಟು ಕೆಟ್ಟದ್ದು. ಇರ್ಲಿ, ಈ ಊಟನ ಅವನಿಗೆ ಕೊಟ್ಬಿಡ್ತೀನಿ. ವಯಸ್ಸಾದ ದೇಹ, ನಾನು ನೀರು ಕುಡ್ದಿರ್ತೀನಿ, ಅವನಿಗೆ ಕೊಟ್ಬಿಡ್ತೀನಿ.
ಊಟ ಬಂತು, ಊಟ ಬಂತು.
ಪಾಪ, ಅನ್ನ ನೋಡಿ ಅದೆಷ್ಟು ಖುಷಿ ಪಡ್ತಾ ಇದ್ದಾನೆ ಇವನು. ಇದೇನಿದು, ನನ್ನ ಎದೆ ಯಾಕೆ ಇಷ್ಟೊಂದು ಜೋರಾಗಿ ಹೊಡ್ಕೋತಾ ಇದೆ? ಬಹುಶಃ ಹಸುವಿನ ಬಡ್ತಾ ಇರಬೇಕು ಅನ್ಸತ್ತೆ. ಅಮ್ಮ ಅಮ್ಮ
ಊಟ
ಅಮ್ಮ, ಇವನು ನನ್ನನ್ನೇ ಅಮ್ಮ ಅಮ್ಮ ಅಂತ ಕರೀತಾ ಇದ್ರೆ ನನ್ನ ಕರುಳು ಹಿಂಡದಂಗೆ ಆಗ್ತಾ ಇದೆ. ನನ್ನ ಕಂದ ಸುಹಾ ನೆನಪಿಗೆ ಬರ್ತಾ ಇದ್ದಾನೆ. ನನ್ನ ಕಂದ ಇಲ್ಲಿ ಯಾಕೆ ಬರ್ತಾನೆ? ಎಲ್ಲ ದೈವಿಚ್ಛೆ.
ಊಟ.
ಅಮ್ಮ ನಿನ್ನೀ ಜನುಮ ನನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ.
ಏನಾಯ್ತು ನನಗೆ? ನೀನು ಕಂದ, ಏನಾಗಿದೆ ನಿನಗೆ? ಏನೋ ಇದು ನಿನ್ನ ಅವಸ್ಥೆ? ಏನಾಗಿದ್ಯೋ? ಯಾಕೋ ಹೀಗೆಲ್ಲ ಆಡ್ತಾ ಇದೀಯಾ? ಕಂದ, ನಾನು ಕಣೋ ನಿಮ್ಮಮ್ಮ ಬಂದಿದ್ದೀನಿ ಕಣೋ, ಕೂತ್ಕೊಳ್ಳೋ. ಯಾಕೋ ಯಾಕೋ ಈ ರೀತಿ ಎಲ್ಲ ಆಡ್ತಾ ಇದೀಯಾ?
ಮಾ ಮಾ ಯಾಕೆ ಕಲ್ತಿದೀಯಾ?
ಏನಾಗಿದೆಯೋ ನಿನಗೆ? ಅಯ್ಯೋ
ಯಾಕೆ ಕಲ್ತಿದೀಯಾ? ಅಲ್ಬಾರ್ದು, ಅಲ್ಬಾರ್ದು. ಆದ್ರೆ ದೇವರು ಬೈತಾನೆ, ಹೊಡಿತಾನೆ. ಹಾಗಂತ ನಾನ್ ಅಮ್ಮ
ಕಂದ,
ಅಮ್ಮ ಹೇಳ್ತಿದ್ಲು.
ಯಾವ ಕೈಯಿಂದ ನನ್ನ ಹೊಡೆದು ಮನೆಯಿಂದ ಹೊರ ನೂಕಿದ್ಯೋ ಇವತ್ತು ಅದೇ ಕೈಯಿಂದ ನಿನ್ನ ಅಮ್ಮನ ಕಣ್ಣೀರು ಒರೆಸ್ತಾ ಇದೆಯಲ್ಲೋ. ನಾನು ಕಣೋ, ನಾನು ನಿಮ್ಮಮ್ಮ ಬಂದಿದ್ದೀನೋ ನೋಡು, ಕಣ್ಬಿಟ್ಟು ನೋಡು, ನಿಮ್ಮಮ್ಮನ ಗುರ್ತು ಸಿಗ್ತಾ ಇಲ್ವೇ ನೋಡಿ ನಿನಗೆ?
ಅಮ್ಮ ಅಮ್ಮ ನೇ ನೇ
ನಾನು ಕಣೋ ವಿಹಾರ, ಯಾಕೋ ಈ ರೀತಿ ಮಾಡ್ತಾ ಇದೀಯ? ನೋಡು, ನಿಮ್ಮಮ್ಮ ಬಂದಿದ್ದೀನಿ ನೋಡು, ನೋಡು ವಿಹಾರ, ನೋಡು.
ನಾನು ಏನಿಲ್ಲ ಸ್ಪರ್ಧೆಗೆ ಹುಚ್ಚ ಹುಚ್ಚ ನಾನು.
ಕಂದ, ದಯವಿಟ್ಟು ಈ ರೀತಿಯೆಲ್ಲ ಮಾತಾಡ್ಬೇಡವೋ. ನಿನ್ನ ಹೆತ್ತ ತಾಯಿಯ ಗುರ್ತೇ ನಿನಗೆ ಸಿಗ್ತಾ ಇಲ್ವೇನೋ? ಅಯ್ಯೋ ದೇವ್ರೇ, ಯಾವ ತಂದೆ ತಾಯಿಗೂ ಇಂಥ ಪರಿಸ್ಥಿತಿ ಕೊಡಬೇಡ, ಕೊಡಬೇಡ.
ಇದೇನಿದು? ಈ ದಟ್ಟವಾದ ಅರಣ್ಯದ ದಾರಿಯಲ್ಲಿ ನಿಂತು ಈ ರೀತಿ ಅಳ್ತಾ ಇದ್ದಾರಲ್ಲ, ಯಾರಿರ್ಬೋದು ಇವರು?
ಮಾ ಊಟ.
ಅಯ್ಯೋ
ಅಮ್ಮ, ದಯವಿಟ್ಟು ನಾನು ಈ ರೀತಿ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಈ ರೀತಿ ದಾರಿ ಮಧ್ಯೆ ನಿಂತ್ಕೊಂಡು ಒಬ್ಬ ಹುಚ್ಚನಿಗೆ ನಿಮ್ಮ ಕೈಯಾರೆ ತುತ್ತು ನೀಡ್ತಾ ಇದ್ದೀರಲ್ಲ, ಯಾಕೆ ಅಂತ ಕೇಳ್ಬೋದಾ?
ಅಯ್ಯೋ, ಇವರು ನನ್ನ ಮಗನಪ್ಪ, ನನ್ನ ಮಗ. ನನ್ನ ಮನೆಯಿಂದ ಕತ್ತು ಹಿಡಿದು ಹೊರ ನೂಕಿ ಈಗ ಹುಚ್ಚನಾಗಿ ಅಬ್ಬೇಪರಿಯಾಗಿ ಅಲಿತಾ ಇದ್ದಾರಪ್ಪ, ಅಲಿತಾ ಇದ್ದಾರೆ.
ಅಂದ್ರೆ ಇವನು ನಿಮ್ಮ ಮಗನ?
ಹೌದಪ್ಪ, 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ನನ್ನ ಕಂದನಪ್ಪ, ನನ್ನ ಕಂದ. ಆದ್ರೆ ತಾಯಿ ಮುಂದೆ ಮಗನಿಗೆ ಈ ಸ್ಥಿತಿಯನ್ನ ಯಾವ ತಂದೆ ತಾಯಿಗೂ ಅನುಭವಿಸೋದು ಕೊಡ್ಬೇಡಪ್ಪ, ಕೊಡ್ಬೇಡ.
ಅಮ್ಮ, ಈ ನಮ್ಮ ಸಮಾಜದ ಕತೆ ಏನಾಗಿದೆ ಅಂದ್ರೆ, ಹಣ ಬಲದ ಮುಂದೆ ಋಣ ಬಲ ಎಂಬ ಎರಡಕ್ಷರವು ನೀರಿನಲ್ಲಿ ತೇಲುವ ದೋಣಿಯಾಗೆ ವೇಗವಾಗಿ ಹೊರಟೋಗ್ಬಿಡುತ್ತೆ. ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕಾಲದಲ್ಲಿ ಏನಾಗ್ತಿದೆ ಅಂತ ಒಂದು ಕೇಳ್ತಾ ಇಲ್ಲ. ಇವತ್ತು ಮಕ್ಕಳು ತಂದೆ ತಾಯಿಂದಿರ ಬೆಲೆ ಏನದು ಅವ್ರಿಗೇನು ಗೊತ್ತಿಲ್ಲ. ಅವರಿಗೆ ಈ ರೀತಿ ದಾರಿಯಲ್ಲಿ ಬಂದಾಗಲೇ ತಂದೆ ತಾಯಿ ಬೆಲೆ ಏನು ಅಂತ ಅವರಿಗೆ ಅರ್ಥ ಆಗ್ತಾ ಇರೋ ಅದು. ಅಮ್ಮ, ನಾನು ಈ ರೀತಿ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಇವನು ಈಕೆ ಹೀಗಿದ್ದ, ಈ ರೀತಿ ಆಗೋದಕ್ಕೆ ಕಾರಣ ಏನು? ದಯವಿಟ್ಟು ದಯವಿಟ್ಟು ಹೇಳ್ತೀರಾ?
ಅಪ್ಪ, ಇವನು ಯಾಕೆ
ಅಲ್ಬಾರ್ದು ಅಲ್ಬಾರ್ದು.
ಅಯ್ಯೋ ಅಯ್ಯೋ ವಿಹಾನ,
ಯಾರು ಯಾರು ನೀನು? ಊಟ ಬೇಕಾ? ಊಟ ಬೇಕಾ?
ವಿಹಾನ್, ನೋಡು ನೋಡು, ನೀನ್ ಒಳ್ಳೆ ಹುಡುಗ ತಾನೆ? ನೀನ್ ಒಳ್ಳೆ ಹುಡುಗ ಅಲ್ವಾ? ಅಮ್ಮ ಹೇಳ್ದಂಗೆ ಕೇಳ್ತೀಯ ಅಲ್ವಾ? ಸುಮ್ಮನೆ ಇರ್ಬೇಕು. ನೋಡಪ್ಪ, ಇವನು ತುತ್ತು ಕೊಟ್ಟ ತಾಯಿಯನ್ನ ಕಿತ್ತು ತಿಂದ ಮಗನಪ್ಪ ಇವನು, ಕಿತ್ತು ತಿಂದ ಮಗ. ಯಾವ ತಂದೆ ತಾಯಂದ್ರಿಗೂ ಇಂಥ ಮಕ್ಕಳು ಇರಬಾರ್ದು. ಈ ನನ್ನ ಗೋಳಿನ ಕತೆ ಇಲ್ಲಿ ಕೂತಂತ ಪ್ರತಿಯೊಬ್ಬ ತಂದೆ ತಾಯಂದ್ರಿಗೂ ಒಂದು ಪಾಠವಾಗಬೇಕು. ತುತ್ತು ಕೊಟ್ಟ ತಾಯಿಯನ್ನ ಕಿತ್ತು ತಿಂದ ಮಗನಿವನು. ಇವನ ಬಾಲ್ಯ ಹೀಗಿರ್ಲಿಲ್ಲಪ್ಪ, ಹೀಗಿರ್ಲಿಲ್ಲ. ಇವನ ಬಾಲ್ಯ ಹೇಗಿತ್ತು ಅಂದ್ರೆ.